Hello everyone, welcome to Anushruthi Art Zone. ನಾನಿವತ್ತು ನಿಮಗೆ ವೇಸ್ಟ್ ನೀರಿನ ಬಾಟಲಿಗಳ ಇನ್ನೊಂದು ಒಳ್ಳೆ ಬೆಸ್ಟ್ ಉಪಯೋಗ ತಿಳಿಸೋದಕ್ಕೆ ಬಂದಿದ್ದೀನಿ. ನೀರು ಖಾಲಿ ಆದ ನಂತರ ಬಾಟಲ್ಗಳನ್ನು ಸುಮ್ಮನೆ ಚೆಲ್ಬಿಡ್ತೀವಿ ಅಲ್ವಾ? ಅದ್ರ ಬದಲಿಗೆ ಅವುಗಳನ್ನು ಮನೆಯಲ್ಲಿ ಮತ್ತೆ ಹೇಗೆ ಉಪಯೋಗಿಸ್ಕೋಬಹುದು ಗೊತ್ತಾ? ಮೊದಲಿಗೆ ಖಾಲಿ ಬಾಟಲ್ನ ಮಧ್ಯದಲ್ಲಿ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಅರ್ಧ ಕಟ್ ಮಾಡಿದ ನಂತರ ನೋಡಿ, ಕೆಳಗಿನ ಭಾಗ ಸ್ವಲ್ಪ ಅಗಲವಾಗಿರುತ್ತೆ, ಅದನ್ನು ಏನನ್ನಾದರೂ ಮಾಡೋದಕ್ಕೆ ಬಳಸ್ತೀವಿ ಅಲ್ವಾ? ಆದರೆ ಮೇಲಿನ ಭಾಗ ಸ್ವಲ್ಪ ನ್ಯಾರೋ ಶೇಪ್ನಲ್ಲಿ ಬರುತ್ತೆ, ಅದನ್ನು ಯಾವುದಕ್ಕೂ ಬರೋಲ್ಲ ಅಂತ ಬಿಸಾಕಿ ಬಿಡ್ತೀವಿ. ಆದರೆ ನಾನಿವತ್ತು ಇಲ್ಲಿ ಅದೇ ಬಾಟಲ್ನ ನ್ಯಾರೋ ಶೇಪ್ನಲ್ಲಿರೋ ಮೇಲಿನ ಭಾಗದಲ್ಲಿ ಏನು ಮಾಡ್ತಾ ಇದ್ದೀನಿ ನೋಡಿ. ಬಾಟಲ್ ಕಟ್ ಮಾಡಿದ ನಂತರ ನೋಡಿ, ಇದರಲ್ಲಿ ಲೇಬಲ್ ಕೂಡ ಉಳಿದಿದೆ, ಅದನ್ನು ಕೂಡ ತೆಗೆದುಬಿಡಿ. ಈ ಹಂತದಲ್ಲಿ ಬಾಟಲ್ಗೆ ಕಲರ್ ಮಾಡ್ಕೋಬಹುದು ಅಥವಾ ಕಲರ್ ಪೇಪರ್ ಹಚ್ಚಬಹುದು, ಏನಾದರೂ ಡೆಕೋರೇಷನ್ ಕೂಡ ಮಾಡ್ಕೋಬಹುದು. ಎಷ್ಟೊಂದು ಸಲ ನಾವು ವೇಸ್ಟ್ ಅಂತ ಬಿಸಾಕೋ ವಸ್ತುಗಳಿಂದ ಕೂಡ ತುಂಬಾ ಉಪಯೋಗ ಇರುತ್ತೆ ಅಲ್ವಾ? ಅದರ ಉಪಯೋಗಗಳು ತಿಳಿಬೇಕು ಅಂದರೆ ನೀವು ನಮ್ಮ ಚಾನಲ್ನ ವೀಡಿಯೋಸ್ನ ನೋಡಲೇಬೇಕು. ಈಗ ನೋಡಿ, ಮನೆಯಲ್ಲಿ ಈ ತರಹ ವೇಸ್ಟ್ ಆಗಿರುವಂತಹ ಬಾಕ್ಸ್ಗಳು ಕೂಡ ಇದ್ದೇ ಇರುತ್ತೆ. ಕೇಕ್, ಕುಕ್ಕೀಸ್ ಅಥವಾ ಬಿಸ್ಕೆಟ್ ತಂದಿರುವಂತಹ ಬಾಕ್ಸ್ ಇರುತ್ತಲ್ವಾ? ಇದು ಯಾವುದೂ ಇಲ್ಲ ಅಂದರೆ ಒಂದು ಕಾರ್ಡ್ಬೋರ್ಡ್ ಬಾಕ್ಸಿಗೆ ಕೂಡ ಈ ತರಹ ಬಾಟಲ್ಗಳನ್ನು ಜೋಡಿಸ್ಕೋಬಹುದು. ಈ ಬಾಕ್ಸ್ನಲ್ಲಿ ಕರೆಕ್ಟಾಗಿ ಎಂಟು ಬಾಟಲ್ನ ಪೀಸ್ ಹಿಡಿಸ್ತಾ ಇದೆ. ಹೀಗೆ ಕರೆಕ್ಟ್ ಫಿಕ್ಸ್ ಆಗಲಿಲ್ಲ ಅಂದರೆ ನೀವು ಗ್ಲೂ ಕೂಡ ಮಾಡಬಹುದು. ಈಗ ನೋಡಿ, ಇದರಲ್ಲಿ ಚಿಕ್ಕ ಮಕ್ಕಳ ಚಡ್ಡಿಗಳನ್ನು ಈ ತರಹ ಸುತ್ತಿ ಒಂದೊಂದು ಬಾಟಲ್ನಲ್ಲಿ ಒಂದೊಂದನ್ನು ಇಡ್ತಾ ಹೋಗಬಹುದು. ಇವು ಚಿಕ್ಕ ಚಿಕ್ಕದಾಗಿರುತ್ತೆ ಅಲ್ವಾ, ಎಲ್ಲ ಬಟ್ಟೆಗಳ ನಡುವೆ ಸೇರಿಬಿಟ್ರೆ ಬೇಗನೆ ಸಿಗೋದಿಲ್ಲ. ಪ್ರತಿದಿನ ಬೆಳಗ್ಗೆ ಸ್ಕೂಲ್ಗೆ ಹೋಗೋ ಟೈಮ್ನಲ್ಲಿ ಹುಡುಕಾಡೋ ಹಾಗೆ ಆಗುತ್ತೆ. ಅದರ ಬದಲಿಗೆ ನೀವು ಒಗೆದು ಒಣಗಿದ ನಂತರ ಈ ತರಹ ಅರೇಂಜ್ ಮಾಡಿ ಶೆಲ್ಫ್ನಲ್ಲಿ ಇಟ್ಕೊಂಡ್ಬಿಟ್ರೆ ಬೇಗನೆ ಕೈಗೆ ಸಿಗುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಅಂತೂ ಬೆಳಗಿನ ಐದೈದು ನಿಮಿಷನೂ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅಲ್ವಾ? ಅದರಲ್ಲಿ ನೀವು ಬಟ್ಟೆ ಹುಡ್ಕಾಡೋದಕ್ಕೆ ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ಅರೇಂಜ್ ಮಾಡಿ ಇಟ್ಕೊಂಡ್ಬಿಡಿ, ಎಷ್ಟೊಂದು ಟೈಮ್ ಸೇವ್ ಆಗುತ್ತೆ. ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಲ್ವಾ? ಈ ಸಲ ನೀವು ಖಾಲಿ ಬಾಟಲ್ ಸಿಕ್ತು ಅಂದರೆ ಮರೀದೆ ಈ ಐಡಿಯಾನ ಮಾಡಿ ನೋಡಿ. ಇದೇ ರೀತಿ ನಮ್ಮ ಚಾನಲ್ನಲ್ಲಿ ಹಳೆಯ ನೈಟಿ ಆಗಿರಬಹುದು, ಹಳೆಯ ಬನಿಯಾನ್, ಹಳೆ ಟೀ ಶರ್ಟ್, ಶರ್ಟ್ ಇವುಗಳನ್ನೆಲ್ಲ ಬಳಸಿ ಮತ್ತೆ ಏನು ಮಾಡಬಹುದು ಅಂತ ವಿಡಿಯೋನಲ್ಲಿ ತಿಳಿಸಿದ್ದೀವಿ. ಎಲ್ಲ ವಿಡಿಯೋಗಳು ನಿಮಗೆ ತುಂಬಾ ಉಪಯೋಗಕ್ಕೆ ಬರುವಂತಹವೇ ಇದ್ದಾವೆ. ಒಮ್ಮೆ ನಮ್ಮ ಚಾನಲ್ನ best out of waste ಪ್ಲೇಲಿಸ್ಟ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.